Shankar Bellubi, my autograph ಚಿತ್ರದಿಂದ ಅರಳುವ ಹೂಗಳೇ ಈ ಗೀತೆಯನ್ನು ನಾವು ಕೇಳ್ಕೊಂಡು ಬಂದ್ವಿ. ಇದು ಕೂಡ ಒಂದು ಇನ್ಆಕ್ಟಿವ್ ಆಗಿ ಇದ್ದಂಥ ಒಬ್ಬ ಮನುಷ್ಯನನ್ನು ಆ್ಯಕ್ಟಿವ್ ಆಗಿ ಮಾಡುವಂಥ ಒಂದು ಗೀತೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ತಾವು ಆಯ್ಕೆ ಮಾಡಿಕೊಂಡಂಥ ಒಂದು ಗೀತೆಗಳು, ಈಗ ನಾನು ಮೊದಲು ತಾವು ಹೇಳಿದರೆ ಈ ಅಮೃತಗಳಿಗೆ ಚಿತ್ರದಿಂದ ಹೇಳಿದ್ರಿ, ಆಮೇಲೆ ಎರಡನೇ ಗೀತೆ ಇದು ಮೈ ಆಟೋಗ್ರಾಫ್. ಇವೆಲ್ಲ ಏನು ಮಾಡ್ತಾವಪ್ಪ ಅಂದರೆ ನಾವು ಒಂದು ಮನುಷ್ಯನ ಒಂದು ಮೆದುಳಿಗೆ ಮೋಟಿವೇಶನ್ ಮಾಡ್ತವೆ.
ನಿಜ ಸರ್,
ಮೋಟಿವೇಶನ್ ಮಾಡಿ ಅವರಿಗೆ ಮುಂದೆ ತರಲಿಕ್ಕೆ ಒಂದು ದಾರಿ ಆಗ್ತವೆ ಅಂತ ನನಗೆ ಅನಿಸುತ್ತೆ. ಈಗ ತಾವು ಇಷ್ಟೆಲ್ಲ ಮಾಡಿ ಆಯ್ಕೆಯಾಗಿ ಇಲ್ಲಿಗೆ ಬಂದ್ರಿ, ಒಂದು ಸರ್ಕಾರಿ ಹುದ್ದೆಯನ್ನು ಇನ್ನು ಕೆಲವೇ ದಿನಗಳಲ್ಲಿ ಪಡೆದುಕೊಳ್ತಾ ಇದ್ದೀರಿ. ಈಗ ಇಷ್ಟೆಲ್ಲ ತಮ್ಮ ಒಂದು ಬಾಲ್ಯದಿಂದ ತಾವು ಹೇಳ್ತಾ ಇದ್ರಿ, ನಮ್ಮ ಊರಲ್ಲಿ ಕೆಲವೊಂದು ಸೌಲಭ್ಯಗಳಿಲ್ಲ, ಅದು ಸೌಲಭ್ಯಗಳನ್ನು ನಾನು ಮಾಡಬೇಕು ಅಂದರೆ ಏನಾಗಬೇಕು ಅನ್ನೋದು ತಾವು ಅಂದರೆ ಬಾಲ್ಯದಿಂದನೇ ವಿಚಾರವನ್ನು ಮಾಡಿಕೊಂಡು ಬಂದಂಥವ್ರು. ಈಗ ಮಾಡಿಕೊಂಡು ಬಂದು ಈಗ ಎಲ್ಲವನ್ನು ಮೆಟ್ಟಿಲನ್ನ ಏರಿ ನಿಂತು ಬಿಟ್ಟಿದ್ದೀರಿ. ಇನ್ನು ಸಮಾಜಕ್ಕೆ ತಮ್ಮ ಸೇವೆ ಯಾವ ರೀತಿ ಕೊಡಬೇಕು ಅನ್ನೋದು ತಮ್ಮ ಒಂದು ಇಚ್ಛೆ ಅಥವಾ ಉದ್ದೇಶ, ಏನಾದರೂ ಒಂದು ರೂಪುರೇಷೆಗಳನ್ನು ಹಾಕಿಕೊಂಡಿದ್ದೀರಾ?
ಖಂಡಿತ ಸರ್. ನಾನು ಭಾಳ ಬಡತನದಲ್ಲಿ ಸಮಸ್ಯೆಗಳಿಂದಲೇ ಹುಟ್ಟಿದ ಅಂತ ಅಂದ್ಕೊಂಡ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವೆಲ್ಲ ಸಮಸ್ಯೆಗಳನ್ನು ಮೀರಿ ಬೆಳೆದಿದ್ದೀನಿಲ್ಲ. ಈ ಥರ ಸಮಾಜದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಾಗಿರ್ಬೋದು, ನನ್ನ ಕಡು ಬಡವ ದೀನ ದಲಿತರಿರ್ತಕ್ಕಂಥ ಜನರಾಗಿರ್ಬೋದು, ಹಿರಿಯ ನಾಗರಿಕರು ಬಹಳ ಕಷ್ಟ ಅನುಭವಿಸ್ತಿರ್ತಾರೆ. ಎಲ್ಲ ಮಕ್ಕಳು ಇರ್ತಾವೆ, ಎಲ್ಲ ಇರ್ತಾವೆ, ಅವ್ರಿಗೆ ಸೌಲಭ್ಯಗಳು ಸಿಗ್ತಾ ಇರೋದಿಲ್ಲ. ಸರ್ಕಾರದ ಸಾವಿರಾರು ಸೌಲಭ್ಯಗಳಿದಾವೆ, ಅವ್ರವರೆಗೆ ತಲುಪ್ತಾ ಇಲ್ಲ.
ಹ್ಮ್
ಇವೆಲ್ಲ ಕೆಲಸಗಳನ್ನು ನಾನು ಚಾಚೂ ಚಪ್ಪದೆ ಪ್ರಾಮಾಣಿಕವಾಗಿ ಮಾಡ್ತೀನಿ.
ಹ್ಮ್
ಅದಕ್ಕೊಂದು ನನಗೆ ಬಹಳ ಮನಸ್ಸಿನಲ್ಲಿ ಕಾಡ್ತಕ್ಕಂಥ ಪ್ರಶ್ನೆ ಏನಂದರೆ, ನಾನು ಯಾರಿಗೂ 1 ರೂಪಾಯಿ ಕೊಡಲಾರ್ದ ಈ ಒಂದು ಹುದ್ದೆಯನ್ನು ಅಲಂಕರಿಸಿದ್ದೀನಿ.
ಹ್ಮ್
ನಂಗೆ ದೇವ್ರು ಏನು ಹೇಳ್ತಾ ಇದ್ದಾನಪ್ಪ ಅಂದ್ರೆ, ನೋಡಪ್ಪ, ನಿನಗೆ ನಿನ್ನ ಕೈ ಯಾರಿಗೂ 1 ರೂಪಾಯಿ ಕೊಡಿಸ್ಲಾರ್ದ ಈ ಹುದ್ದೆ ಕೊಟ್ಟಿದ್ದೀನಿ ನಿನಗೆ, ನೀನು ಕೂಡ ಸಮಾಜದಲ್ಲಿ ಯಾರಿಂದಲೂ 1 ರೂಪಾಯಿ ನಿರೀಕ್ಷೆ ಮಾಡ್ದೇನೆ ಸಮಾಜಕ್ಕೊಂದು ಒಳ್ಳೆಯ ಸೇವೆ ಮಾಡು ಅಂತ ಹೇಳಿದಂಗಾಗಿದೆ ಸರ್ ನನಗೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಯಾವ ಆಸೆ ಆಕಾಂಕ್ಷೆಗಳಿಗೆ ಒಳಗಾಗದೆ ನಾನು ಪ್ರಾಮಾಣಿಕ ದಕ್ಷವಾಗಿ ನಾನು ಗುರುತಿಸ್ಕೋಬೇಕು.
ಹ್ಮ್ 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 ಹ್ಮ್.
ಜೊತೆಗೆ ಅದೇ ನಿಟ್ಟಿನಲ್ಲಿ ನಾನೊಬ್ಬ ಅಧಿಕಾರಿ ಅನ್ನೋದಕ್ಕಿಂತಲೂ ಒಬ್ಬ ಪ್ರಥಮ ಸೇವಕ ಅಂತ ಅನ್ಕೋತೀನಿ ಸರ್.
ಅಲ್ಲ, ಆಯಿತು. ಈಗ ನೀವೆಲ್ಲ ಹೇಳಿದ್ರಿ ಪ್ರಥಮ ಸೇವಕ. ನನಗೆ ಒಂದು ಮನಸ್ಸಿಗೆ ಈ ಹುದ್ದೆಯನ್ನು ಅಲಂಕರಿಸುವಕ್ಕಿಂತ ಮುಂಚೆ ಒಂದು ಮನಸ್ಸಿನಲ್ಲಿ ಏನು ಕಾಡ್ತಾ ಇತ್ತು ಅಂದರೆ, ನಾನು ಯಾವುದೇ ಒಂದು ಆಸೆ ಆಮಿಷಕ್ಕೆ ಅಥವಾ ಹಣವನ್ನು ಕೊಡದೆ ಒಂದು ಈ ಹುದ್ದೆಯನ್ನು ನಾನು ಪಡೆದುಕೊಳ್ಳಬೇಕು ಅಂತ ಆಯಿತು. ನಿಮ್ಮ ಚಾಲೆಂಜನ್ನು ನೀವು ವಿನ್ ಆದರೆ, ಇನ್ನು ಮುಂದೆ ಈಗ ಕೆಲವೊಂದು ಸರ್ಕಾರಿ ಇಲಾಖೆಗಳಲ್ಲಿ ಕೆಲವೊಂದಿಷ್ಟು ಒತ್ತಡಗಳು ಬರ್ತವೆ, ಇಲ್ಲ ನೀನು ಮಾಡಲೇಬೇಕು, ಏಕೆಂದರೆ ಕಾನೂನು ಪ್ರಕಾರ ಆ ಕೆಲಸವನ್ನು ನೀವು ಮಾಡಿಕೊಡ್ಲಿಕ್ಕೆ ಅದಕ್ಕೆ ನಿಮ್ಮ ರುಜುವಾದರೆ ಕೆಲಸ ಆಗ್ತಾ ಇರುತ್ತೆ.
ನಿಜ ಸರ್,
ಆ ರುಜುವು ಮಾಡಲಿಕ್ಕೆ ಸರಿಯಾದ ಕಾಗದ ಪತ್ರಗಳು ಇರುವುದಿಲ್ಲ. ಅಂತ ಒಂದು ಸಮಯದಲ್ಲಿ ತಾವು ಯಾವ ರೀತಿ ನಿಭಾಯಿಸ್ತೀರಿ? ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ತಾವು ನೋಡ್ತಾ ಇರ್ತೀರಿ, ಎಲ್ಲ ನಾವು ಕೆಲಸಗಳನ್ನ ನೋಡ್ತಿರುವಾಗ ಈಗ ಕೆಲವೊಂದು ಒತ್ತಡಕ್ಕೆ ನಾವು ಮಣಿಬೇಕಾಗತ್ತೆ. ಒತ್ತಡಕ್ಕೆ ನಾವು ಮಣಿದಾಗ್ಲೇ ನಾವು ಸರ್ವೈವ್ ಆಗಿ ಹೋಗ್ಬೇಕು. ಈಗ ಸರ್ವೈವ್ ಆಗಿ ಹೋಗ್ಬೇಕು ಅಂತ ಅಂದಾಗ ಈ ತರ ಸಮಸ್ಯೆಗಳು ಬರ್ತವೆ. ಬಂದಾಗ ನೀವು ಅದನ್ನ ಯಾವ ರೀತಿ ನಿಭಾಯಿಸ್ತೀರಿ?
ಸರ್, ನನಗೆ ಈ ಒತ್ತಡಗಳನ್ನು ನಿಭಾಯಿಸುವಂಥ ಸಾಮರ್ಥ್ಯ ನಾನು ಚಿಕ್ಕಂದಿನಿಂದಲೇ ನನಗೆ ಬಡತನ ಕಲಿಸಿಕೊಟ್ಬಿಟ್ಟಿದೆ. ಯಾವ ಸಮಸ್ಯೆ ಬಂದಾಗ ಯಾವ ರೀತಿ ನಾವು ಅದಕ್ಕೆ ಪರಿಹಾರ ಕಂಡ್ಕೋಬೇಕು ಅನ್ನೋದು ನನಗಿದು ಹೊಸದಲ್ಲ.
ಹ್ಮ್ ಹ್ಮ್
ಯಾವುದೇ ಒತ್ತಡ ಇದ್ರೂ ಕೂಡ ಒತ್ತಡಗಳನ್ನು ಮೀರಿ ನಾನು ಬಹಳಷ್ಟು ಧೈರ್ಯವಾಗಿ ಆ ಸಮಸ್ಯೆಗೆ ಪರಿಹಾರ ಕಂಡ್ಕೋತೀನಿ ಅನ್ನೋಂಥ ಸಾಮರ್ಥ್ಯ ನನ್ನ ಹತ್ರ ಇದೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ನಂದೊಂದು ಧ್ಯೇಯ ಏನಪ್ಪ ಅಂದರೆ, ನಾನು ಇಲಿಯಾಗಿ 100 ವರ್ಷ ಬದುಕೋದಕ್ಕಿಂತ ಹುಲಿಯಾಗಿ ಮೂರೇ ಮೂರು ದಿವಸ ಬದುಕಬೇಕನ್ನುವಂಥ ಆಸೆ.
ಹ್ಮ್ ಹ್ಮ್
ಇವತ್ತೊಂದು ಯಾವುದೋ ಒಂದು ಲೋಕಾಯುಕ್ತ ಅಂದ ತಕ್ಷಣ ಕೆಲವೊಂದಿಷ್ಟು ಅಧಿಕಾರಿಗಳ ಹೆಸರು ಮಾತ್ರ ಪರಿಗಣನೆ ಬರುತ್ತೆ.
ಹೌದು.
ಸೊ ನನ್ನ ಇಲಾಖೆಗೆ ನಾನು ಸೇರ್ಪಡೆ ಆದ ನಂತರ ಆ ಅಧಿಕಾರಿಗಳ ಏನು ಗುರುತಿಸ್ಕೊಳ್ಳುವಂಥ ಅಧಿಕಾರಿಗಳಿದಲ್ಲ, ಕೆಲಸ ಮಾಡಿದಂಥ ಅಧಿಕಾರಿಗಳ ಲಿಸ್ಟ್ನಲ್ಲಿ ನಾನು ಪ್ರಥಮವಾಗಿ ಕೂಡಬೇಕು.
ಹ್ಮ್
ಅಷ್ಟರ ಮಟ್ಟಿಗೆ ನಾನು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಬೇಕು. ನಾನು 3 ದಿನ ಅಧಿಕಾರದಲ್ಲಿದ್ದರೂ ಪರವಾಗಿಲ್ಲ, ನಾನು ಅಧಿಕಾರ ಬಯಸಿ ಬಂದವಲ್ಲ, ಸೇವೆಯನ್ನು ಬಯಸಿ ಬಂದವ. ಸೊ ಸೇವೆನೇ ನನ್ನ ಮುಖ್ಯ ಉದ್ದೇಶ, ಅಧಿಕಾರದ ದಾಹ ನನಗಿಲ್ಲ.
ಹ್ಮ್ ಆಯಿತು, ತುಂಬ ಒಳ್ಳೆಯದಾಗಲಿ, ಈ ಇಚ್ಛೆ ಈಡೇರಲಿ ಅಂತ ನಾವು ಕೂಡ ನಮ್ಮ ಕೇಳುಗರ ಪರವಾಗಿ ಮತ್ತು ಆಕಾಶವಾಣಿ ಪರವಾಗಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ತಮ್ಮ ಇಚ್ಛೆಗೆ ದೇವರು ಕೂಡ ಇದಕ್ಕೆ ಸಾಥ್ ಕೊಡಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಈಗ ನಂದು ಕೊನೆಯದೊಂದು ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ SHANKAR BELLUBI ಅವರೇ. ತಾವು ಇಷ್ಟೆಲ್ಲ ಒಂದು ಸಾಧನೆ ಮಾಡಿ ಒಂದು ಸಾಧನೆಯ ಮೆಟ್ಟಿಲನ್ನು ಏರಿ ನಿಂತವರು. ಈ ಸಾಧನೆಯನ್ನು ಮಾಡಬೇಕಾದ್ರೆ, ಮಾಡಿ ಒಂದು ಮೆಟ್ಟಿಲು ಏರಬೇಕಾದ್ರೆ ಯಾವ ಯಾವ ರೀತಿ ಕಷ್ಟಗಳು ಬಂದವು ಅನ್ನೋದು ತಮಗೆಲ್ಲ ಗೊತ್ತು. ಅದಕ್ಕಾಗಿ ನಾನು ನಿಮಗೆ ಕೇಳಿದೇನಪ್ಪ ಅಂತಂದರೆ, ಇವತ್ತಿನ ಯುವಕರಲ್ಲಿ ಒಂದು ಪ್ರಶ್ನೆ ಕಾಡ್ತಾ ಇದೆ. ಈಗ ತಾವು ಹೇಳ್ತಾ ಇದ್ರಿ ಆಗಲೇ, ಇದು ದುಡ್ಡು ಇದ್ದವರಿಗೆ ಮಾತ್ರ ಇಂಥ ಪರೀಕ್ಷೆಗಳು ಅಥವಾ ಇಂಥ ಅಧಿಕಾರಿ ಆಗಲಿಕ್ಕೆ ಸಾಧ್ಯ, ದುಡ್ಡು ಇರಲಾರ್ದವರಿಗೆ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆ ಇವತ್ತಿನ ಯುವಕರಲ್ಲಿ ಕಾಡ್ತಾ ಇದೆ. ಅಂಥ ಯುವಕರಿಗೆ ತಾವು ಏನು ಹೇಳ್ತೀರಿ?
ಸರ್, ನನಗೆ KAS ಮಾಡಬೇಕು ಅಥವಾ ಈ ಪರೀಕ್ಷೆಗೆ ಎಕ್ಸಾಮ್ ಬರೆಯೋಕೆ ಹೋದಾಗ ನನ್ನ ಬಹಳಷ್ಟು ಜನ ನನ್ನ ಸುತ್ತಮುತ್ತ ಇರ್ತಕ್ಕಂಥ ಸಮಾಜದಲ್ಲಿರ್ತಕ್ಕಂಥ ಹಿರಿಯರು, ಈಗಾಗಲೇ ಈ ಎಕ್ಸಾಮನ್ನು ಫೇಸ್ ಮಾಡಿ ಫೇಲ್ಯೂರ್ ಆದವರು, ಅವರೆಲ್ಲರೂ ಹೇಳಿದ ಒಂದೇ ಒಂದು ಪ್ರಶ್ನೆ, ನೀ ಯಾವುದಕ್ಕೆ ಕೈ ಹಾಕ್ತಾ ಇದೆಯಾ ಗೊತ್ತಾ, ದೊಡ್ಡವ್ರದ್ದು, ನಮ್ಮಂಥ ಚಿಕ್ಕವರಿಗೆ ಬಡವರಿಗೆ ಅಲ್ಲಿ ನಿಲುಕ ನಕ್ಷತ್ರ ಇದು, ಎಂಥದ್ ಕೈ ಹಾಕ್ತಾ ಇದೆಯಾ, ನೀ ಎಂಥ ಹುಚ್ಚಿರಬೇಕು ಅಂತಂದ್ರು.
ಹ್ಮ್ ಹ್ಮ್
ಆ ಎಲ್ಲ ವದಂತಿಗಳನ್ನು ಕಿವಿಯಲ್ಲಿ ಹಾಕಿಕೊಳ್ಳದೆ ನಾನು ಸತತ ಪ್ರಾಮಾಣಿಕ ಪ್ರಯತ್ನ ಮಾಡಿದೆ.
ಹ್ಮ್ ಹ್ಮ್
ಜೊತೆಗೆ ಇವತ್ತು ನಾನೆಲ್ಲ ಶ್ರೋತೃಗಳಿಗೆ ಹೇಳ್ತಾ ಇದ್ದೀನಿ, KAS ಯಾರು ತಯಾರಿ ಮಾಡ್ತಾ ಇದ್ದೀರಿ ಅವರೆಲ್ಲರಿಗೆ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ನಾನು ಒಬ್ಬ ಬಹಳ ಬಡ ವ್ಯಕ್ತಿ, ನಿಮ್ಮ ಥರನೇ ಸಮಸ್ಯೆಗಳಲ್ಲಿ ಇದ್ದೀನಿ ನಾನು, ನಿಮ್ಮ ಥರ ಸಮಸ್ಯೆಗಳನ್ನು ಮೀರಿ ನಾನು ನಿಮ್ಮಿಂದ ಒಂದು ಸ್ವಲ್ಪ ಹೊರಗಾಗಿದ್ದೀನಿ ಅಂದರೆ ಇದರ ಅರ್ಥ ಒಂದು ಸಾಧನೆಯನ್ನು ಮಾಡಿದ್ದೀನಿ. ನಾನನ್ನು ಬೇರೆ ರೀತಿಯಲ್ಲಿ ಪ್ರಯತ್ನ ಮಾಡಿಲ್ಲ, ಅದೇ ಪ್ರಯತ್ನವನ್ನು ಒಂದು ಡಿಫ್ರೆಂಟ್ ವೇದಲ್ಲಿ ಪ್ರಯತ್ನ ಮಾಡಿದ್ದೀನಿ.
ಹ್ಮ್
ಸೊ ಬಡತನದಲ್ಲಿ ಯಾವುದೇ ಕಷ್ಟಗಳಿದ್ರೂ ಕೂಡ ಅವುಗಳನ್ನು ಪರಿಗಣಿಸಬೇಡ್ರಿ. ಆಮೇಲೆ ಸಮಾಜದಲ್ಲಿ ಸಾಕಷ್ಟು ವದಂತಿಗಳಿದ್ದಾವು, ಯಾವುದನ್ನು ನಂಬಕ್ಕೆ ಹೋಗ್ಬೇಡ್ರಿ. KPSC ವ್ಯವಸ್ಥೆ ತುಂಬ ಚೆನ್ನಾಗಿದೆ. ನಾನೇ ಒಂದು ಜೀವಂತ ಉದಾಹರಣೆ ನಿಮಗೆ. 1 ರೂಪಾಯಿ ಕೊಡದೆ ಒಬ್ಬ ಉನ್ನತ AC ಪೋಸ್ಟನ್ನು ಅಲಂಕರಿಸಿದ್ದೀನಿ ಅಂದರೆ ಅದು ಸಾಮಾನ್ಯ ಮಾತಲ್ಲ. ಜೊತೆಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಇರಬೇಕು. ಯಾವುದೇ ನಾವು ನಮ್ಮ ತಪ್ಪುಗಳನ್ನು ಇನ್ನೊಬ್ಬರ ಮೇಲೆ ಹಾಕ್ತಾ ಇದ್ದೇವೆ, ವ್ಯವಸ್ಥೆ ಮೇಲೆ ಹಾಕ್ತೇವೆ, KPSC ಮೇಲೆ ಹಾಕ್ತೇವೆ, ನಮ್ಮ ಸ್ನೇಹಿತರ ಮೇಲೆ ಹಾಕ್ತೇವೆ, ನಮ್ಮ ತಂದೆ ತಾಯಿಗಳ ಮೇಲೆ ಹಾಕ್ತೇವೆ. ಅದಕ್ಕೆ ನಾವೇ ಹೊಣೆಗಾರರು. ನಾವು ಮಾಡೋಕ್ಕಾಗ್ತಿಲ್ಲ ಅಷ್ಟೇ, ಬಟ್ ವ್ಯವಸ್ಥೆಯನ್ನು ದೂರಕ್ಕಿಂತ ಮುಂಚೆ ನಾವು ಪರಿಸ್ಥಿತಿಯನ್ನು ಬದಲಾಯಿಸೋಕ್ಕಿಂತ ಮುಂಚೆ ಮನಸ್ಥಿತಿಯನ್ನು ಬದಲಾಯಿಸಬೇಕು. ನಮ್ಮ ಮನಸ್ಥಿತಿನೇ ನಮ್ಮನ್ನು ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ತೈತಿ. ಸೊ ಸ್ನೇಹಿತರೆ, ನನಗೂ ಕೂಡ ನಿಮ್ಮ ಥರನ ಸಮಸ್ಯೆಗಳಿದ್ದು, ನಾನು ನಿಮ್ಮ ಥರನ ಓದಿ ಬೆಳೆದಿದ್ದವ. ಇವತ್ತಿನ ದಿನ ಒಬ್ಬ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದೀನಿ. ಅಂದರೆ ನಿಮ್ಮ ಥರ ಒಬ್ಬ ಬಡ ವ್ಯಕ್ತಿನೂ ಕೂಡ ಅಸಿಸ್ಟೆಂಟ್ ಕಮಿಷನರ್ ಆಗಲಿಕ್ಕೆ ನಾನೊಂದು ಜೀವಂತ ಉದಾಹರಣೆ. ದಯವಿಟ್ಟು ನೀವು ಯಾವುದನ್ನು ವದಂತಿಗಳಿಗೆ ಕಿವಿ ಕೊಡಬೇಡ್ರಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿರಿ. ನಿಮ್ಮ ಪ್ರಯತ್ನ ಯಾವತ್ತೂ ನಿಮ್ಮನ್ನು ಒಂದು ಯಶಸ್ಸಿನ ಮೆಟ್ಟಿಲಿಗೆ ಕರ್ಕೊಂಡು ಹೋಗ್ತೈತಿ ಅನ್ನಲಿಕ್ಕೆ ನಾನು ಒಂದು ಉದಾಹರಣೆ.
ತುಂಬ ಸಂತೋಷ SHANKAR BELLUBI ಅವರೇ, ತುಂಬ ಚೆನ್ನಾಗಿ ಒಂದು ಉತ್ತರವನ್ನು ಕೊಟ್ಟಿದ್ದೀರಿ ಆ ಪ್ರಶ್ನೆಗೆ ಇಂದಿನ ಯುವಕರಿಗೆ. ಯಾಕಂದರೆ ನನಗೊಂದು ಮಾತು ನೆನಪಾಗುತ್ತೆ ಇಲ್ಲಿ. ನಾನು ಒಂದು ಸಮಯದಲ್ಲಿ, ಅಂದರೆ ನಾನು ಶಾಲೆ ಕಲಿಯೋ ಒಂದು ಟೈಮಲ್ಲಿ ಇದೇ ತರಹ ಬೇಸಿಗೆ ರಜೆಯಲ್ಲಿ ಒಂದು ವ್ಯಕ್ತಿತ್ವ ವಿಕಾಸ ಅಂತ ಒಂದು ತರಬೇತಿಗೆ ಹೋಗಿದ್ದೆ.
Okay sir.
ಅಲ್ಲಿ ತರಬೇತಿ ಕೊಡುವಲ್ಲಿ ಟ್ರೈನಿಂಗ್ ಮಾಸ್ಟರ್ ಏನು ಹೇಳ್ತಿದ್ರಪ್ಪ ಅಂತಂದರೆ, ಅವರು ಸಾಕಷ್ಟು ಜನರಿಗೆ ಇವತ್ತು ಏನು ಕೆಲವೊಂದು KAS, ಆಮೇಲೆ KAS, IAS, IPS ಇಂಥ ಎಲ್ಲ ಪಾಸ್ ಆದಂಥವರಿಗೆ ತರಬೇತಿಯನ್ನು ಕೊಟ್ಟಂಥವ್ರು. ಅವರು ಏನು ಹೇಳ್ತಿದ್ರು ಅಂದರೆ, ಯಾವಾಗ ಒಬ್ಬ ವ್ಯಕ್ತಿ IAS ಆಗಲಿ ಅಥವಾ IPS ಆಗಲಿ ಅಥವಾ KAS, KPS ಇಂಥವೆಲ್ಲ ಪಾಸ್ ಆಗಬೇಕು ಅಂತಂದರೆ ಯಾವ ರೀತಿ ಇರಬೇಕು, ಎಂಥವ್ರು ಪಾಸ್ ಆಗ್ತಾರೆ ಅಂತಂದಾಗ ಒಂದು ಮಾತನ್ನು ಹೇಳಿದ್ರು ಅವ್ರು. ಏನಪ್ಪ ಅಂತಂದರೆ, ಕಲಿಯುವಂಥ ಒಂದು ಶಿಕ್ಷಣ ಸಂಸ್ಥೆ ಅದು ಒಂದು ಚೆನ್ನಾಗಿರಬೇಕು. ಎರಡನೇದು ಒಂದು ಮನೆಯ ವಾತಾವರಣ, ಮನೆಯ ವಾತಾವರಣನೂ ಕೂಡ ಸಂಪೂರ್ಣವಾಗಿ ಒಂದು ಶಿಕ್ಷಣಮಯ ಅನ್ನುವಂಥ ಒಂದು ವಾತಾವರಣ ಇರಬೇಕು. ಮೂರನೇದು ಏನಪ್ಪ ಅಂತಂದರೆ ಸೆಲ್ಫ್ ಎಫರ್ಟ್, ಒಂದು ಸ್ವಂತ ಪ್ರಯತ್ನ, ಅದು ಸತತ ಪ್ರಯತ್ನ ಇತ್ತು ಅಂತಂದರೆ ಇವು ಮೂರು ಎಲ್ಲಿ ಒಂದಾಗ್ತವೆ ಅಂಥ ವ್ಯಕ್ತಿಗಳು ಮಾತ್ರ ಇವತ್ತು IAS ಆಗಲಿ, IPS ಆಗಲಿ ಅಥವಾ KAS, KES ಇಂಥ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಪಾಸ್ ಆಗಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಅವರು ಹೇಳ್ತಾ ಇದ್ರು. ಅದನ್ನು ನಾನಿಲ್ಲಿ ಸ್ಮರಿಸ್ಕೋತಾ ಇದ್ದೇನೆ. ಈಗ ಕಾರ್ಯಕ್ರಮದ ಒಂದು ಕೊನೆಯ ಘಟ್ಟಕ್ಕೆ ಬಂದಿದ್ದೀವಿ. ಈಗ ಸಾಕಷ್ಟು ಯುವಕರಿಗೆ ತಾವು ಒಂದು ಕಿವಿಮಾತನ್ನು ಕೂಡ ಹೇಳಿದ್ರಿ. ಈ ಕಿವಿಮಾತನ್ನು ಕೇಳಿ ನಾನು ಏನಾದರೂ ಈ ಥರ ಈಗ SHANKAR BELLUBI ಒಂದು ಮಾರ್ಗದರ್ಶನದಲ್ಲಿ ತಾವು ಹೇಗೆ ಒಂದು ಕಷ್ಟಗಳ ಜೊತೆಗೆ ಅಸಿಸ್ಟೆಂಟ್ ಕಮಿಷನರ್ ಆಗಿ ಆಯ್ಕೆಯಾಗಿದ್ದೀರಿ, ಅದೇ ಥರ ಕಷ್ಟಗಳಲ್ಲಿ ಇದ್ದವರು ಅವರು ಕೂಡ ನಾನು ಏನಾದರೂ ನಿಮ್ಮ ಥರ ಬರಬೇಕು ಅಥವಾ ನಿಮ್ಮ ಒಂದು ಮಾರ್ಗದರ್ಶನದೊಂದಿಗೆ ನಾನೇನಾದರೂ ಪಾಸ್ ಆಗಬೇಕು ಅಂತಂದರೆ ಅವರಿಗೆ ತಮ್ಮ ಮೊಬೈಲ್ ನಂಬರ್ ಏನಾದರೂ ತಿಳಿಸ್ತಾರಾ?
ಖಂಡಿತ ಸರ್, ನಾನಿರೋದೇ ಅವರ ಸೇವೆಗೋಸ್ಕರ.
ಹೇಳಿ.
ಮೊದಲೇದಾಗಿ ನಾನು ನಮ್ಮ ಸ್ಪರ್ಧಾರ್ಥಿಗಳಿಗೆ ಮತ್ತು ಆಕಾಶವಾಣಿ ಕೇಳುಗರಿಗೆ ಒಂದು ವಿನಂತಿ ಮಾಡ್ಕೋತೀನಿ.
ಹ್ಞೂ
ನೀವು ಯಾವುದೇ ಕೆಲಸ ಮಾಡ್ತಾ ಇದ್ರೂ ಕೂಡ ಹಿಡಿದಂಥ ಕೆಲಸವನ್ನು ಏನೇ ಸಂದರ್ಭ ಬಂದರೂ ಕೂಡ ಬಿಡಕ್ಕೆ ಹೋಗಬೇಡ್ರಿ.
ಹ್ಞೂ
ಜೊತೆಗೆ ಓದ್ಬೇಕು, ಏನು ಓದ್ಬೇಕು ಸರ್ ಅಂತ ಕೇಳ್ತಾರೆ. ಏನು ಓದ್ಬೇಕು ಅನ್ನೋದಕ್ಕಿಂತಲೇ ಏನನ್ನು ಓದಬಾರ್ದು ಅನ್ನೋದು ಮೊದಲು ನಿರ್ಧಾರ ಮಾಡಬೇಕು. ಅಂದರೆ ನಾವು ಸಿಲೆಬಸ್ ಇಟ್ಕೊಂಡು ಕರೆಕ್ಟ್ ವೇದಲ್ಲಿ ಪ್ರತಿದಿನ ದಿನಪತ್ರಿಕೆಗಳನ್ನು ಓದ್ರಿ, ಜೊತೆಗೆ ಸಿಲೆಬಸ್ ಮುಂದಿಟ್ಕೊಂಡು ಅದರ ಪ್ರಕಾರ ಎಲ್ಲವುಗಳನ್ನು ಪ್ರಾಮಾಣಿಕವಾಗಿ ಮಾಡಿರಿ, ಆಟೋಮೆಟಿಕ್ ನೀವು ಸಕ್ಸಸ್ ಆಗ್ತೀರಿ.
ಹಾಂ
ಸೊ ಏನಾದರೂ ಮಾರ್ಗದರ್ಶನ ಬೇಕಿದ್ರೆ ಅಥವಾ ಸಹಾಯ ಬೇಕಿದ್ರೆ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಐತಿ ಅಷ್ಟು ನಾನು ನಿಮಗೆ ಹೆಲ್ಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇದುವರೆಗೆ ಮಾಡಿದ್ದೀನಿ, ಈಗೂ ಕೂಡ ಮುಂದೆ ಮಾಡ್ತೀನಿ. ನನ್ನ ನಂಬರ್ ತಗೊಳ್ರಿ, 95 38 78 15 70, 9538781570.
95 38 78 15 70.
ಇದು ನನ್ನ ವಾಟ್ಸಪ್ ನಂಬರ್ ಕೂಡ. ನೀವು ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು.
ಆತ್ಮೀಯರೇ, ನಂಬರನ್ನು ನೋಟ್ ಮಾಡ್ಕೊಳ್ಳಿ. ಇನ್ನೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಶಂಕರ್ ಬೆಳ್ಳುಬ್ಬಿಯವರ ಒಂದು ಮೊಬೈಲ್ ನಂಬರು ಇದು. ವಾಟ್ಸಪ್ ಕೂಡ ಇದರಲ್ಲಿದೆ. ಈ ನಂಬರ್ ಏನಪ್ಪ ಅಂದರೆ 9538781570. ಇನ್ನೊಮ್ಮೆ 9538781570. ಈ ನಂಬರ್ಗೆ ತಮ್ಮ ಯಾವುದೇ ಸಮಸ್ಯೆಗಳು ಇದ್ದರೆ ಅಥವಾ ಏನಾದರೂ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಬೇಕಂತಂದರೆ ಈ ನಂಬರ್ಗೆ ತಾವು ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಅಂತ ಹೇಳ್ತಾ, ಶಂಕರ್ ಬೆಳ್ಳುಬ್ಬಿಯವರೇ, ತಾವು ನಮ್ಮ ಜಿಲ್ಲೆಯವರೇ ಆಗಿ ಬಸವನ ಬಾಗೇವಾಡಿ ತಾಲೂಕಿನ ಹಳ್ಳದಗೆಣ್ಣೂರು ಗ್ರಾಮದವರು. ಸಾಕಷ್ಟು ಒಂದು ಕಷ್ಟಗಳೊಂದಿಗೆ ಅಸಿಸ್ಟೆಂಟ್ ಕಮಿಷನರ್ ಆಗಿ ನಮ್ಮ ವಿಜಯಪುರ ಆಕಾಶವಾಣಿಗೆ ಬಂದು ತಮ್ಮ ಒಂದು ಈ ಬದುಕು ಜಟ್ಕಾ ಬಂಡಿ ಕಾರ್ಯಕ್ರಮದಲ್ಲಿ ತಮ್ಮ ಬದುಕಿನ ಜಟ್ಕಾ ಬಂಡಿ ಹುಟ್ಟಿದಾಗಿನಿಂದ ಹಿಡಿದುಕೊಂಡು ಇವತ್ತಿನವರೆಗೂ ನಮ್ಮ ಆಕಾಶವಾಣಿಯಲ್ಲಿ ಸಂದರ್ಶನ ಕೊಡುವವರೆಗೂ ಯಾವ ರೀತಿ ತಮ್ಮ ಬದುಕಿನ ಜಟ್ಕಾ ಬಂಡಿ ಬಂತು ಅನ್ನೋದನ್ನು ವಿವರವಾಗಿ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕಾಗಿ ನಮ್ಮ ವಿಜಯಪುರ ಆಕಾಶವಾಣಿಯ ಪರವಾಗಿ ಮತ್ತು ಕೇಳುಗರ ಪರವಾಗಿ ಧನ್ಯವಾದಗಳು. ನಮಸ್ಕಾರ
ಸರ್. ನನ್ನ ಬದುಕು ಜಟ್ಕಾ ಬಂಡಿಯನ್ನು ಆಕಾಶವಾಣಿ ಕೇಳುಗರ ಜೊತೆಗೆ ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ, ನನ್ನ ಎರಡು ಮಾತುಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಆಕಾಶವಾಣಿಗೆ, ಬಿಜಾಪುರ ಕೇಂದ್ರಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಮತ್ತೆ ಮತ್ತೆ ನಾನು ಸಾಧ್ಯವಾದಷ್ಟು ಈ ಆಕಾಶವಾಣಿ ಕೇಂದ್ರದ ಸೇವೆ ಮತ್ತು ನನ್ನ ಕೇಳುಗರ ಸೇವೆಯನ್ನು ಮಾಡಲಿಕ್ಕೆ ನಾನು ಸದಾ ಸಿದ್ಧನಿರ್ತೀನಿ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಧನ್ಯವಾದಗಳು ಸರ್. Thank you.
ನಮಸ್ಕಾರ.
ನಮಸ್ತೆ.
ಇದುವರೆಗೆ ಬದುಕು ಜಟಕಾ ಬಂಡಿಯಲ್ಲಿ KAS ಪರೀಕ್ಷೆಯಲ್ಲಿ ಯಶಸ್ವಿಗಳಿಸಿದ ಯುವ ಸ್ಫೂರ್ತಿ ಶಂಕರಪ್ಪ ಜಿ ಬೆಳ್ಳುಬ್ಬಿ ಅವರ ಜೊತೆ ಮಾತುಕತೆ ಕೇಳಿದಿರಿ. ಪ್ರಸ್ತುತಿ ಕಿರಣ್ ಕುಮಾರ್ ಶೇಖ್ದಾರ್.
ಜಟಕ ಬಂಡಿ ವಿಧಿ ಅಲೆದಾಡಿಸುವ.